ಬಸ್ ಸ್ಟ್ಯಾಂಡ್ ಆಗುತ್ತೆ ಮಾಡಕ್ಕೆ? ಡಿ ಸಿ ಅವರಲ್ಲಿ ಬಂದ್ರ? ಇವರಲ್ಲಿ ಮಿನಿ ಡಿ ಸಿ ಇಲ್ಲಿ ಒಂದ್ ಎಕರೆ ನಾಲ್ಕು ಗುಂಟೆ ಇದೆ ಸರ್, ತಮ್ಮ ಅಧೀನದಲ್ಲಿದೆ, ಮೇನ್ ರೋಡಲ್ಲಿ ಇದೆ.
ಹ್ಮ್ ಮೈನ್ ರೋಡ್ ಎಲ್ಲ ಇದೆ.
ನಾನು ಹಳೆ ಬಸ್ ಸ್ಟ್ಯಾಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಜನಕ್ಕೆ ಮಾತು ಕೊಟ್ಟಿದ್ದೆ, ಬಸ್ ಸ್ಟ್ಯಾಂಡ್ ಮಾಡೋಣ ಅಂತ.
ಬಸ್ ಸ್ಟ್ಯಾಂಡ್ಗೆ ಚಿಕ್ಕದಾಗುತ್ತೆ.
ಬಸ್ ಸ್ಟ್ಯಾಂಡ್ಗೆ ಚಿಕ್ಕದಾಗುತ್ತೆ, ಹಾಸ್ಪಿಟಲ್ಗೂ ಚಿಕ್ಕದಾಗುತ್ತೆ.
ಪ್ರೈವೇಟ್.
ಹಾಸ್ಪಿಟಲ್ ಸ್ವಲ್ಪ ಹೈರೈಸ್ ಜನ ಹೋದ್ರೆ, ಹೈರೈಸ್ ಜನ ನೋಡಿದ್ರೆ ತಾವು ಇದು ಮಾಡೋದು ಬೇಡ. ಸ್ವಲ್ಪ ಹೈರೈಸ್ಡ್ ಆದರೆ ಮಲ್ಟಿಪಲ್
ಮಲ್ಟಿ
ಇಲ್ಲಿ ನಿಮ್ಗೆ ಸಫಿಷಿಯಂಟ್ ಅಂದ್ರೆ ಬಿಟ್ಕೊಡ್ತೀವಿ ಇಮಿಡಿಯೇಟ್ ಆಗಿ ಸರ್ ಮಾಡ್ಬೋದು.
ಸರ್, ಒಂದು ಟೂ ಡೇಸ್ ಟೈಮ್ ಕೊಡಿ, ಯಾಕಂದ್ರೆ ಸೂಪರ್ ಇಂಪೋಸ್ ಮಾಡ್ಬೇಕು ಪ್ಲಾನ್ ಎಲ್ಲ ಎಲ್ಲ ತಗೊಂಡು ವರ್ಟಿಕಲ್ ಹೋಗೋದಕ್ಕೆ
ಪ್ಲಾನ್ ಅವ್ರು ಮಾಡಬೇಕು. ಲೊಕೇಶನ್ ಅಂತೂ ನಮಗೆ
ಅಲ್ಲ, ನಾನು ಇನ್ನೊಂದು ಜಾಗ
ಪ್ಲಾನ್ ಮಾಡಿಲ್ಲ.
ಕಂಫರ್ಟಬಲ್.
ತೋರಿಸ್ತೀವಿ, ಅದು ನೋಡ್ಬಿಡೋಣ.
ಅದು ಇದು ಎರಡೂ ನೋಡಿ.
ಅದು ಜಾಗ ಪೇ ಅದು ಬೇಲೂರು, ಅದು ಬೇಡ, ಮಾರ್ಕೆಟ್ ಯೂಸ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಇದು ಮಾಡಲಿಲ್ಲ ಅಂದ್ರೆ ನಾನು ಬಸ್ ಸ್ಟ್ಯಾಂಡ್ ಮಾಡ್ಬೇಕಾಗುತ್ತೆ. ಬಸ್ ಸ್ಟ್ಯಾಂಡ್ಗೆ ಅಲ್ಲಿ ಫೈನಲ್ ಜಾಗ ಮಾಡಿ, ಲಾಸ್ಟ್ ಫೈನಲ್ ಅಲ್ಲಿ ಜಾಗ ನೋಡ್ಸ್ಬಿಡೋಣ. ಯಾಕಂದ್ರೆ ಸಿಟಿ ಆಚೆ ಹೋದ್ರೇನೆ ಉದ್ಧಾರ ಆಗೋದು, ಸಿಟಿ ಆಚೆ ಹೋಗ್ಬೇಕು.
ಅಲ್ಲ, ಹಾಸ್ಪಿಟ್ಲ್ ಪ್ರಿಯಾರಿಟಿ ಸ್ವಲ್ಪ ಸಿಟಿಗೆ ಹತ್ರ ಇದ್ರೆ ಒಳ್ಳೇದು.
ಅಲ್ಲ, ಇದು
ನಿಮ್ಮ ಬಸ್ ಸ್ಟ್ಯಾಂಡ್ ಸ್ವಲ್ಪ ಮುಂದೆ ಹೋದ್ರೂ ನಡೆಯುತ್ತೆ.
ಇದು ನನ್ನ ಪ್ರಕಾರವಾಗಿ ನಿಮ್ಗೆ ಸೂಟಬಲ್ ಜಾಗ, ಓಕೆನಾ?
ನೋಡಿ ಅಪ್ಪ,
ನೋಡಿಪ್ಪ, ನೋಡಿ,
ಆಯ್ತು ಆಯ್ತು.
ಅಲ್ಲಿ ಹೋಗ್ಬಿಡೋಣ ಲಾಸ್ಟ್.
ಅನ್ಸಿದ್ರೆ ಅದು ವೈರಲ್.
ಇವತ್ತು ಶಿಕ್ಷಕ ದಿನಾಚರಣೆಯನ್ನು ಮುಗಿಸಿ ನಾನು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿ ಎಚ್ ಅವರು ಹಾಗೂ ನಮ್ಮ ರೆವಿನ್ಯೂ ಇಲಾಖೆಯವರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮವನ್ನು ಮುಗಿಸಿ ಬೀದಿ ವ್ಯಾಪಾರಸ್ಥರಿಗೆ ಜಾಗವನ್ನ ಸರಿ ಮಾಡೋ ಮುಖಾಂತರವಾಗಿ ಅರವತ್ಮೂರನೇ ಸಿಕ್ಸ್ಟೀನ್ ಅರವತ್ತ್ ಮೂರನೇ ಸರ್ವೆ ನಂಬರ್ ಅಲ್ಲಿ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ನಮ್ಗೇನು ಹಾವಳಿ ಆಗಿದೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಅವರಿಗೆ ಜಾಗ ಇಲ್ಲದೆ ಪ್ರಾಬ್ಲಮ್ ಆಗಿದೆ. ಅರವತ್ಮೂರನೇ ಸರ್ವೆ ನಂಬರ್ ಅಲ್ಲಿ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋ ಮುಖಾಂತರವಾಗಿ ಅದಾದ ನಂತರ ನಮ್ಮ ಸಿ ಎಂ ಎಚ್ ಹಾಸ್ಪಿಟಲ್ ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ನ ಒಂದು ಜಾಗ ಫೈನಲ್ ಮಾಡಿ ಅದು ಪೂಜೆ ವ್ಯವಸ್ಥೆ ಮಾಡಿ, ಅದಂತರ ನಂಗಲಿ ಹಾಸ್ಪಿಟಲ್ನ ಡೆಮಾಲಿಷ್ಗೆ ಎಲ್ಲ ವ್ಯವಸ್ಥೆ ಮಾಡಿ, ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಏನು ಇವತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ನೋಡ್ಲಿಕ್ಕೆ ಸಿಮೆಂಟ್ ಫ್ಯಾಕ್ಟರಿಗೆ ಅಂತ ಜಾಗ ಅಲಾಟ್ ಆಗಿತ್ತು, ಮತ್ತೆ ವಾಪಸ್ ನಮ್ಮ ಗೌರ್ಮೆಂಟ್ಗೆ ಬಂದಿದೆ.
ಏನು ಇಲ್ಲಿರ್ತಕ್ಕಂಥ ಫಲಾನುಭವಿಗಳ ಕರೆದು ಅವ್ರು ಬೇರೆ ಕಡೆ ಶಿಫ್ಟ್ ಮಾಡೋ ಮುಖಾಂತರವಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸರ್ಕಾರಕ್ಕೆ ಏನು ನಮೂದನೆ ಮಾಡಿದ್ವಿ, ಅನುಮೋದನೆ ಮಾಡ್ಲಿಕ್ಕೆ ನಾನು ನಾನು ಮತ್ತು ಡಿ ಸಿ ಅವರು ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇಡೀ ನಮ್ಮ ತಂಡ ಬಂದು, ಆಡಳಿತ ಬಂದು ಎಲ್ಲಾ ಜಾಗಗಳನ್ನ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಸುವ್ಯವಸ್ಥಿತವಾಗಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅವರಿಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ರೋಡಲ್ಲಿ ನಿಲ್ಸ್ಕೊಳ್ಳೋ ಮುಖಾಂತರವಾಗಿ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಮುಳಬಾಗಲ್ನ ನಾವು ನೆಕ್ಸ್ಟ್ ಲೆವೆಲ್ ನೋಡ್ಬೇಕಂತ ನಮ್ಗೆ ಇಷ್ಟ ಆಗ್ತಿದೆ. ನೀವು ನಮಗೆ ಅದು ಸ್ಪಂದಿಸಬೇಕಾಗುತ್ತೆ. ಸೊ ಇನ್ನು ಎರಡು ಮೂರು ತಿಂಗಳಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ವ್ಯವಸ್ಥೆ ಮಾಡಿಕೊಟ್ಟು ಜಾಗವನ್ನು ಕೊಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಮಾರ್ಕೆಟ್ ನಮ್ಮ ವ್ಯವಸ್ಥೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಈ ಮುಳಬಾಗಲ ತಾಲೂಕಿನ ನಾಗರಿಕ ಬಂಧುಗಳು ಮತ್ತು ಟೌನ್ ವ್ಯವಸ್ಥೆನ ಮಾಡ್ಲಿಕ್ಕೆ, ಒಂದು ಸುವ್ಯವಸ್ಥಿತವಾಗಿ ಟೌನ್ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ನಾವು ಸ್ಪಂದಿಸ್ತಾ ಇದೀವಿ. ನೀವು ಕೂಡ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನಿಮ್ಮ ಜೊತೆಗೆ ಭೇಟಿ ಕೊಟ್ಟು ಎಲ್ಲ ಅವರು ಯಾವ ರೀತಿ ನಿಮಗೆ?
ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಫೋನ್ ಬಂತು, ಶಾಸಕರ ಮುಖಾಂತರವಾಗಿ ಎಲ್ಲಾ ಜಾಗಗಳು ವಿಸಿಟ್ ಮಾಡಿ ಅಂತ ನಾನು ಆ, ಜ- ಜಿಲ್ಲಾಧಿಕಾರಿ ಮನವಿ ಮಾಡಿದೆ. ಇವತ್ತು ಇಡೀ ಮುಳಬಾಗಿಲು ತಾಲೂಕಿನ ಒಂದು ರೌಂಡ್ ಮಾಡಿ ಮಾರ್ಕೆಟ್ ಎಲ್ಲೆಲ್ಲಿ ಮಾಡಬೇಕು, ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಮಾಡಬೇಕು, ಹಾಸ್ಪಿಟಲ್ ಎಲ್ಲಿ ಕಟ್ಟಬೇಕಂತ ಇಬ್ರು ಸೇರಿ ಒಂದು ವರದಿನ ಇವತ್ತು ಸಾಯಂಕಾಲ ಪಿ ಎಸ್ ಹತ್ರ ಮಾತಾಡ್ತೀವಿ. ಅದು ನಾಳೆಯಿಂದನೇ ಅದನ್ನ ವ್ಯವಸ್ಥೆ ಮಾಡ್ಲಿಕ್ಕೆ ಆ, ನಾವು ಸಿದ್ಧವಾಗಿದ್ದೀವಿ.